ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ರಾಬಿನ್ ಹುಡ್ ಎಂದೇ ಪ್ರಸಿದ್ಧರಾದ ಶ್ರೀ ವೀರ ಸಿಂಧೂರ ಲಕ್ಷ್ಮಣ. ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಸ್ಮರಿಸಬೇಕಾದ ವೀರರಲ್ಲಿ ಕರುನಾಡಿನ ರಾಬಿನ್ ಹುಡ್ ಎಂದು ಖ್ಯಾತರಾದ ಶ್ರೀ ವೀರ ಸಿಂಧೂರ ಲಕ್ಷ್ಮಣರು ಪ್ರಮುಖರು. ಶ್ರೀ ವೀರ ಸಿಂಧೂರ ಲಕ್ಷ್ಮಣ ಹದಿನೆಂಟು ಐದು ಸಾವಿರದ ಎಂಟುನೂರ ತೊಂಬತ್ತೆಂಟರಂದು ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಜಟ್ಟಾ ತಾಲೂಕಿನ ಸಿಂಧೂರ ಗ್ರಾಮದಲ್ಲಿ ಜನಿಸಿದರು. ಶ್ರೀ ವೀರ ಸಿಂಧೂರ ಲಕ್ಷ್ಮಣ ತಮ್ಮ ಇಡೀ ಜೀವನವನ್ನು ಭಾರತದ ಸ್ವಾತಂತ್ರ್ಯಕ್ಕಾಗಿ ಮುಡಿಪಾಗಿಟ್ಟು ತಮ್ಮ ಇಪ್ಪತ್ನಾಲ್ಕನೆಯ ವಯಸ್ಸಿನಲ್ಲಿ ಕರ್ನಾಟಕದ ಬೀಳಗಿಯಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟದಲ್ಲಿ ಹುತಾತ್ಮರಾದರು. ಹುತಾತ್ಮ ಶ್ರೀ ವೀರ ಸಿಂಧೂರ ಲಕ್ಷ್ಮಣರ ನೂರ ಇಪ್ಪತ್ತೇಳನೆಯ ಜನ್ಮದಿನಾಚರಣೆಯ ಅಂಗವಾಗಿ ಇಂದು ನಂಜನಗೂಡಿನ ಪ್ರಧಾನ ಅಂಚೆ ಕಚೇರಿಯಲ್ಲಿ ವಿಶೇಷ ಭಾವಚಿತ್ರ ಪೋಸ್ಟ್ ಕಾರ್ಡನ್ನು ಬಿಡುಗಡೆ ಮಾಡಲಾಯಿತು. ಅಖಿಲ ಭಾರತ ಪರಿಶಿಷ್ಟ ಪಂಗಡ ಅಂಚೆ ನೌಕರರ ಸಂಘಟನೆಯ ರಾಷ್ಟ್ರೀಯ ಸಹಾಯಕ ಮಹಾಕಾರ್ಯದರ್ಶಿ ಮಂಜುನಾಥ್ ರವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪರಿಶಿಷ್ಟ ಪಂಗಡ ಸಮಾಜದ ಹೋರಾಟಗಾರರ ಪಾತ್ರ ಅನನ್ಯ ಹಾಗೂ ಚಿರಸ್ಮರಣೀಯ ಎಂದು ಹೇಳಿದರು. ವೀರ ಸಿಂಧೂರ ಲಕ್ಷ್ಮಣ ಅಂಚೆ ಕಾರ್ಡ್ ಬಿಡುಗಡೆಗಾಗಿ ಕಳೆದೆರಡು ತಿಂಗಳಿನಿಂದ ಸತತವಾಗಿ ಇಲಾಖೆಯ ಉನ್ನತ ಅಧಿಕಾರಿಗಳೊಂದಿಗೆ ಸಂವಾದಿಸಿ ಲಕ್ಷ್ಮಣ ರವರ ಜನ್ಮದಿನದಂದೇ ಅಂಚೆ ಬಿಡುಗಡೆ ಮಾಡಲಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಕರ್ನಾಟಕ ರಾಜ್ಯ ಪರಿಶಿಷ್ಟ ಪಂಗಡ ಸರ್ಕಾರಿ ನೌಕರರ ರಾಜ್ಯಾಧ್ಯಕ್ಷರಾದ ಜಗದೀಶ್ವರ್ ಮೂರ್ತಿ, ನಂಜನಗೂಡು ನಗರಸಭೆ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಶ್ರೀಮತಿ ಗಾಯತ್ರಿ, ನಂಜನಗೂಡು ಉಪ ಅಂಚೆ ವಿಭಾಗದ ನಿರೀಕ್ಷಕರಾದ ಶ್ರೀ ವೆಂಕಟೇಶ್, ಬದನಗುಪ್ಪೆ ನಾರಾಯಣ್, ಕಬ್ಬಳ್ಳಿ ಸರ್ಕಾರಿ ಕಾಲೇಜಿನ ಪ್ರಾಂಶುಪಾಲರಾದ ಬಸವನಾಯಕರವರು, ನಂಜನಗೂಡು ತಾಲೂಕು ನಾಯಕ ನೌಕರರ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದ ಹನುಮಂತ ನಾಯಕರವರು, ಸುಧೀಂದ್ರ, ತ್ರಿಮೂರ್ತಿ, ರವಿ, ಮಹೇಶ್, ಜಯರಾಮ್ ಮುಂತಾದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.